ಚೈನಾ ಈಗ ಡೂಪ್ಲಿಕೇಟ್ ಸೂರ್ಯನನ್ನ ನಿರ್ಮಾಣ ಮಾಡಿದೆ. ಸೃಷ್ಟಿಸಲಾಗಿರುವ ಕೃತಕ ಸೂರ್ಯನ ಮೇಲಿನ ಶಾಖವು ಸತತ 1000 ಸೆಕೆಂಡುಗಳ ಕಾಲ 17 ನಿಮಿಷ 100 ದಶಲಕ್ಷ ಡಿಗ್ರಿ ತಾಪಮಾನದ ಸ್ಥಿರತೆಯನ್ನ ಕಾಯ್ದುಕೊಳ್ಳುತ್ತೆ. 403 ಸೆಕೆಂಡುಗಳ ಕಾಲ ಈ ಸಾಧನೆ ಮಾಡಿದ ತನ್ನದೇ ದಾಖಲೆಯನ್ನ ಚೀನಾ ಈಗ ಮತ್ತೆ ಮುರಿದಿದೆ. ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತಿಕ್. ಚೈನಾ ಈಗ ಡೂಪ್ಲಿಕೇಟ್ ಸೂರ್ಯನನ್ನ ನಿರ್ಮಾಣ ಮಾಡಿದೆ. ಶಕ್ತಿ ಎನರ್ಜಿ ಉತ್ಪಾದನೆಗಾಗಿ ಚೀನಾ ಕೈಗೊಂಡಿರುವ ಪರಮಾಣು ಸಮ್ಮಿಳನ ಪ್ರಯೋಗದ ಭಾಗವಾಗಿ ಸೃಷ್ಟಿಸಲಾಗಿರುವ ಕೃತಕ ಸೂರ್ಯನ ಮೇಲಿನ ಶಾಖವು ಸತತ 1000 ಸೆಕೆಂಡುಗಳ ಕಾಲ 17 ನಿಮಿಷ 100 ದಶಲಕ್ಷ ಡಿಗ್ರಿ ತಾಪಮಾನದ ಸ್ಥಿರತೆಯನ್ನ ಕಾಯ್ದುಕೊಳ್ಳುತ್ತೆ.
ಭೂಮಿಯ ಏಕೈಕ ಶಕ್ತಿಯ ಮೂಲ ಎನಿಸಿಕೊಂಡಿರುವ ಸೂರ್ಯನಷ್ಟೇ ಶಕ್ತಿಯನ್ನು ಒದಗಿಸಬಲ್ಲಂತಹ ಕೃತಕ ಸೂರ್ಯನನ್ನು ಸೃಷ್ಟಿ ಮಾಡಲು ಚೀನಾ ಮುಂದಾಗಿದೆ. ಇದಕ್ಕಾಗಿ 2 ದಶಕದಿಂದ ಪ್ರಯೋಗಗಳನ್ನು ನಡೆಸಿರುವ ಚೀನಾ ವಿಜ್ಞಾನಿಗಳು ಇದರಲ್ಲಿ ಮತ್ತೊಂದು ಮೈಲಿಗಲ್ಲನ್ನು ಮುಟ್ಟಿದ್ದಾರೆ. ಚೀನಾದ ಅನ್ಹುಯಿ ಪ್ರಾಂತ್ಯದಲ್ಲಿರುವ China experimental advance super conducting tokamak ಅಥವಾ ಕೃತಕ ಸೂರ್ಯ ಪ್ರಯೋಗದ ಸಮಯದಲ್ಲಿ 17 ನಿಮಿಷಗಳ 1066 ಸೆಕೆಂಡ್ಗಳ ಕಾಲ 10 ಕೋಟಿ ಡಿಸೆ ತಾಪಮಾನದೊಂದಿಗೆ ಉರಿದಿದೆ. ಇನ್ನು 2020ರಲ್ಲಿ ಪ್ರಯೋಗ ಕೈಗೊಂಡ ಸಮಯದಲ್ಲಿ ಇದು 6 ನಿಮಿಷ 403 ಸೆಕೆಂಡುಗಳ ಕಾಲ ಉರಿದಿತ್ತು. ಜನವರಿ 20ರಂದು ಈ ಪ್ರಕ್ರಿಯೆ ಜರುಗಿದ್ದು, ಚೀನಾ ವಿಜ್ಞಾನಿಗಳು ಮಹತ್ತರವಾದ ಮೈಲಿಗಲ್ಲನ್ನು ದಾಟಿದ್ದಾರೆ ಎಂದು ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಸಮ್ಮಿಳನ ಕ್ರಿಯೆ ಮೂಲಕ ಶಕ್ತಿ ಉತ್ಪಾದನೆ. ಚೀನಾ ತಯಾರು ಮಾಡಿರುವ ಕೃತಕ ಸೂರ್ಯನು ಒಂದು ಅಣುಸ್ಥಾವರವಾಗಿದ್ದು, ಇಲ್ಲಿ ಇತರೆ ಅಣುಸ್ಥಾವರಗಳಂತೆ ವಿದಳನ ಕ್ರಿಯೆಯ ಬದಲು ಸಮ್ಮಿಳನ ಕ್ರಿಯೆಯ ಮೂಲಕ ಶಕ್ತಿ ಉತ್ಪಾದನೆಯಾಗುತ್ತದೆ. ಅಂದರೆ 2 ಪರಮಾಣುಗಳ ಒಂದನ್ನೊಂದು ಸೇರುವ ಮೂಲಕ ಇಲ್ಲಿ ಬೃಹತ್ ಶಕ್ತಿಯನ್ನು ಉತ್ಪಾದಿಸುತ್ತವೆ. ಸೂರ್ಯನಲ್ಲಿಯೂ ಅಪರಿಮಿತ ಶಕ್ತಿ ಉತ್ಪಾದನೆಯಾಗುತ್ತಿರುವುದು ಇದೇ ರೀತಿ. ಇತರ ಅಣುಸ್ಥಾವರಗಳಲ್ಲಿ ಪರಮಾಣು ಒಡೆಯುವ ಮೂಲಕ ಶಕ್ತಿ ಉತ್ಪಾದಿಸಲಾಗುತ್ತದೆ. ಇದರ ನಿಯಂತ್ರಣವೇ ಸವಾಲು. ಸೂರ್ಯನಲ್ಲಿ ಲಕ್ಷಾಂತರ ವರ್ಷಗಳಲ್ಲಿ ರೂಪುಗೊಂಡ ಈ ಪ್ರಕ್ರಿಯೆಯನ್ನು ಕೆಲವೇ ವರ್ಷಗಳಲ್ಲಿ ಕರಗತ ಮಾಡಿಕೊಳ್ಳುವುದು ಅತ್ಯಂತ ಸವಾಲಿನ ಕೆಲಸ. ನಿಗದಿತ ತಾಪಮಾನದಲ್ಲಿ ಕೊಂಚ ವ್ಯತ್ಯಾಸವಾದರೂ ಪರಮಾಣುಗಳ ಸಮ್ಮಿಳನ ನಡೆಯುವುದಿಲ್ಲ. ಹೀಗಾಗಿ ಇದನ್ನು ನಿಯಂತ್ರಣ ಮಾಡುವುದು ವಿಜ್ಞಾನಿಗಳಿಗೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕೃತಕ ಸೂರ್ಯನಿಂದ ಮಾಲಿನ್ಯವಿಲ್ಲ. ಒಂದು ವೇಳೆ ಕೃತಕ ಸೂರ್ಯ ದಿನಗಟ್ಟಲೆ ಉರಿಯುವಂತೆ ಮಾಡುವಲ್ಲಿ ವಿಜ್ಞಾನಿಗಳು ಯಶಸ್ವಿಯಾದರೆ ಎಲ್ಲ ಕಾಲದಲ್ಲೂ ಭೂಮಿಗೆ ಅಗತ್ಯವಿರುವ ಹಸಿರಿರುವ ಇಂಧನವನ್ನು ಒದಗಿಸಬಹುದಾಗಿದೆ. ಅಲ್ಲದೆ ಇತರೆ ಅಣುಸ್ಥಾವರಗಳು ಉಂಟು ಮಾಡುವ ಮಾಲಿನ್ಯವನ್ನು ಕೃತಕ ಸೂರ್ಯ ಉಂಟು ಮಾಡುವುದಿಲ್ಲ. ಸಮ್ಮಿಳನ ಕ್ರಿಯೆಯಲ್ಲಿ ಯಾವುದೇ ಹಸಿರುಮನೆ ಅನಿಲಗಳು ಉತ್ಪಾದನೆಯಾಗದ ಕಾರಣ ಇದು ಅತ್ಯಂತ ಸುರಕ್ಷಿತವಾದ ಇಂಧನ ಮೂಲ ಎನಿಸಿಕೊಳ್ಳಲಿದೆ. ಪ್ರಸ್ತುತ ಇದರಲ್ಲಿ ಸೂರ್ಯನಿಗಿಂತ 6 ಪಟ್ಟು ಹೆಚ್ಚು ತಾಪಮಾನವನ್ನು ಸೃಷ್ಟಿ ಮಾಡಲಾಗುತ್ತಿದೆ.
ದೀರ್ಘಕಾಲಕ್ಕೆ ಇಷ್ಟು ತಾಪಮಾನವನ್ನು ತಾಳಿಕೊಳ್ಳುವಂತಹ ಕಟ್ಟಡದ ನಿರ್ಮಾಣವೇ ಅತ್ಯಂತ ಸವಾಲಿನ ಹಾಗೂ ವೆಚ್ಚದಾಯಕವಾಗಿದೆ. ಹೇಗೆ ಶಕ್ತಿ ಉತ್ಪಾದನೆ? ಕೃತಕ ಸೂರ್ಯನನ್ನು ನಿರ್ಮಾಣ ಮಾಡಲಾಗಿರುವ ಪ್ಲಾಂಟ್ನ ಒಳಗಡೆ ಮೊದಲಿಗೆ ಜಲಜನಕದ ಪರಮಾಣುಗಳನ್ನು ಬಿಸಿ ಮಾಡುವ ಮೂಲಕ ಅವುಗಳನ್ನು ಪ್ಲಾಸ್ಮಾ ಸ್ಥಿತಿಗೆ ತರಲಾಗುತ್ತದೆ. ಒಮ್ಮೆ ಇವುಗಳು ಪ್ಲಾಸ್ಮಾ ಸ್ಥಿತಿಗೆ ತಲುಪಿದ ಕೂಡಲೇ ಉಳಿದ ಜಲಜನಕದ ಪರಮಾಣುಗಳನ್ನು ತಮ್ಮತ್ತ ಆಕರ್ಷಿಸುತ್ತವೆ. ಈ ಮೂಲಕ ನಿರಂತರವಾಗಿ ಇಲ್ಲಿ ಸಮ್ಮಿಳನದ ಮೂಲಕ ಶಕ್ತಿ ಉತ್ಪಾದನೆಯಾಗುತ್ತಲೇ ಇರುತ್ತದೆ.
ಒಟ್ಟಿನಲ್ಲಿ ಈ ಮೂಲಕ 2023ರಲ್ಲಿ 403 ಸೆಕೆಂಡುಗಳ ಕಾಲ ಈ ಸಾಧನೆ ಮಾಡಿದ ತನ್ನದೇ ದಾಖಲೆಯನ್ನ ಚೀನಾ ಈಗ ಮತ್ತೆ ಮುರಿದಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.